ವೈನಿ, ಅಣ್ಣ ಇಲ್ರಿ?
ಅದಾರ, ಎದಕ್ಕ?
ವೈನಿ ರೀ, ನನಗ ಸ್ವಲ್ಪ ರೊಕ್ಕ ಬೇಕಾಗೈತಿರಿ.
ಏನ ರೊಕ್ಕ? ಎಲ್ಲಿಂದ ತರು ನಿನಗ?
ಯಾರದು?
ನಿಮ್ ತಮ್ಮದ ನೋಡ್ರಿ, ಹಿತ್ತಲ್ದಾಗ ಗಿಡ ಹಚ್ಚಿರ್ಲ, ಕಿತ್ ಕಿತ್ ಕೊಡ್ರಿ ಅವಂಗ.
ಪಾಪ ಒಳಗ್ ಬಾ ಬಾ. ಅಲ್ಲೋ, ಬಾಳ ದಿನ ಈ ಕಡೆ ಬಂದ್ಬಿಟ್ಟಿ.
ಏನಿಲ್ಲ ಬಿಡಣ.
ಹಂಗ್ಯಾಕ ಜೋಳ ಮಾರಿ ಹಾಕೊಂಡ್ ಕುಂತೀವೋ? ಯಾಕೆ, ಏನ್ ಸಮಸ್ಯೆ ಆಗೈತಿ? ಏನಾಗೈತಿ ಹೇಳ.
ಏನಿಲ್ಲಣ್ಣ.
ತಮ್ಮ, ನಿನ್ನ ಸಣ್ಣ ಅಂತ ನಾನು ನೋಡ್ಕೊಂಡ್ ಬಂದೇನೆ, ಏನ್ ಸಮಸ್ಯೆ ಅನ್ನೋದು ಹೇಳ.
ಏನಿಲ್ಲಣ್ಣ, ಸ್ವಲ್ಪ ರೊಕ್ಕ ಬೇಕಾಗಿತ್ತ.
ಆ,
ರೊಕ್ಕ?
ಏನ್ ಬೇಕಿತ್ತ? ರೊಕ್ಕ? ಈಗ ನೆನಪಾದ ನಿಮ್ಮ ಅಣ್ಣ ನಿನಗ? ಹೋಗಿದ್ದಿಲ್ಲ ಅವಾಗ ನೌಕರಿ ಬಂದ ಮೂರ ದಿನಕ್ಕ ನಾ ಹೊಕ್ಕೇನ್ರಿ, ನಾ ಮಾಡ್ಕೋತೀನಿ ಅಂತಂದ. ಈಗ ನೆನಪಾದ ನಿಮ್ಮ ಅಣ್ಣ? ಈಗ ಬೇಕಾತ್ ರೊಕ್ಕ ನಿನಗ? ಕೊಡ್ರಿ, ಗಿಡ ಹಚ್ಚಿರ್ಲ, ಕೊಡ್ರಿ ಅವ್ನಿಗೆ ಕಿತ್ ಕಿತ್ತ.
ಏ, ಹಂಗ್ಯಾಕ ವಟ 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 ಮಾತಾಡ್ತಿ? ಪಾಪ ಬರೋದನ್ನ ಯಾವಾಗೋ ಇವತ್ತು ಬಂದಾನವ, ಮಾತಾಡ್ತಿ.
ಇವತ್ ಬಂದಿದ್ದಕ್ಕ ಅನ್ನತನವ. ಹೋಗಿದ್ದಿಲ್ಲ ನೀನ್ ಅವಾಗ ಮೂರ್ ದಿನ, ಮೂರ ದಿನಕ್ಕ ಹೋಗಿದ್ದಿ. ನೆನಪೈತಿ ನಿನಗ? ನೆನಪ್ ಮಾಡ್ಕೊ ನೋಡೋಣ. ಆಕಾಶ, ಏ ಆಕಾಶ, ಸ್ವಲ್ಪ ಚಾ ಪುಡಿ ಸಕ್ರಿ ತಗೊಂಬಾರೋ.
ಏನ ಚಾ ಪುಡಿ ಸಕ್ರಿ ತರಬೇಕ? ನನಗ ಇವೆಲ್ಲ ಆಗುದಿಲ್ಲ. ನನಗ ನೌಕರಿ ಬಂದ 3 ದಿವ್ಸ ಆಗೈತಿ. ನಾನ್ ಯಾಕೆ ಇದನ್ನೆಲ್ಲ ಕೆಲ್ಸ ಮಾಡ್ಲಿ? ನಾನ್ ಅಪಾರ್ಟ್ಮೆಂಟ್ದಾಗ ಒಂದ್ ಫ್ಲಾಟ್ ತಗೊಂಡಿನಿ. ನನ್ ಹೆಂಡತಿನ ಕರ್ಕೊಂಡ ಅಲ್ಲೇ ಜಮ್ ಅಂತ ಇರ್ತೀನಿ. ನನಗ ಇವೆಲ್ಲ ಹಮಾಲಿ ಮಾಡಕ ಆಗುದಿಲ್ಲ. ನಾನ್ ಹೊಕ್ಕೇನಿ. ಇನ್ ನೀವ್ ಉಂಟು ನಿಮ್ ಮನಿ ಉಂಟ, ನಾ ಬರ್ತೇನಿ.
ಏ, ಸುಮ್ ಕುಂದ್ರ ಮಾರಾಯ. ಪಾಪ ಅವ ಏನೋ ಕಷ್ಟ ಅಂತ ಹೇಳಿ ಬಂದಾನ. ನಾವಾಗದ ಮತ್ತೆ ಯಾರಾಗ್ಬೇಕ ಅವಂಗ? ಹೋಗ್ ಕೊಡಕ್ ಪಾಪ.
ಯಾವಾಗಿದ್ರು ಇದಾತ್ ನಿಮ್ದ.
ಯಾಕೋ, ಯಾಕಷ್ಟು ಟೆನ್ಷನ್ ತೊಗೊಳಕತ್ತಿ? ಜಾಬ್ ಐತಿ, ಎಲ್ಲ ಐತಿ, ಯಾಕಷ್ಟು ದುಡ್ಡಿನಿಂದ ಪ್ರಾಬ್ಲಮ್ ಆಗೈತಿ ನಿನ್ಗ?
ಇಲ್ಲಣ್ಣ, ಮೊನ್ನೆ ನಮ್ ಕಂಪ್ನಿಯವ್ರ ಒಂದ್ 20-30 ಮಂದಿನ ನಮ್ ಜಾಬ್ಲಿಂದ ತೆಗದ್ ಬಿಟ್ಟಾರ.
ಓ.
ನಾನೀಗ ಫ್ಲಾಟ್ ಬಾಡ್ಗಿನೂ ಕಟ್ಟಿಲ್ಲ, ಮತ್ತ ತರಕಾರಿನೂ ಇಲ್ಲ. ಒಂದ್ ತಿಂಗ್ಳಿಂತ್ರ ಹಿಂಗ ಆಗೈತಿ. ಈಗ ಬಾಳ್ ಮಂದಿ ಕೇಳಿದೆ, ಯಾರು ಸಹಾಯನ ಮಾಡ್ಲಿಲ್ಲ. ಅದ್ರ ಸಂಬಂಧ ನಿನ್ ಕಡೆ ಬಂದೀನಿ.
ಏನ್ ವಿಚಾರ ಮಾಡಕ್ ಹೋಗ್ಬೇಡ, ಏನ ಏನಾರ ವ್ಯವಸ್ಥೆ ಮಾಡೋಣಂತೆ.
ತಗೋರಿ, ಕೊಡ್ರಿ ಅವಂಗ.
ತಗೋತಮ್ಮ, ಇಷ್ಟ ಅದಾವ ಈಗ ತಗೋ. ಹಂಗೇನಾರ ಇದ್ರ ಮುಂದ್ ನೋಡಾಕ್ ಬರ್ತೈತಿ, ಯಾಕೆ ತಲೆ ಕೆಡಿಸ್ಕೋತಿ?
ಭಾಳ ಉಪಕಾರ ಆತ್ ನೋಡಣ್ಣ.
ನಿನಗೇನು ಉಪಕಾರ? ಅದೇನ್ ಹಂಗ ದಾನ ಕೊಟ್ಟೆ ಅಂತ ಅನ್ಕೋಬೇಡ ನೀನ. ಅದಕ್ಕ ಬ್ಯಾಂಕ್ ಬಡ್ಡಿ ಏನ್ ಬರತ್ಲ, ಆ ರೊಕ್ಕ ಹಾಕ್ ನಂಗ್ ತಂದ್ ಕೊಡ್ಬೇಕು. ನಿನಗೇನ್ ಮಾಡ್ಬೇಕಿತ್ತಲ್ಲ ಎಲ್ಲಾ ಮಾಡಿ ಮುಗ್ಸೇವಿ. ನಿನಗ್ ಉಪಕಾರ ಮಾಡೋದೇನ್ ಇಟ್ಕೊಂಡಿಲ್ಲ ನೀನ್, ತಿಳಿತಾ? ಅದ್ ರೊಕ್ಕ ಹೆಂಗ್ ಕೊಟ್ಟೇವಲ್ಲ ಹಂಗ ಸರಳ ವಾಪಸ್ ಬಂದ್ ನನ್ ಕೈಯಾಗ ಕೊಡ್ಬೇಕ್ ನೀ.
ಆತ್ರಿ ವೈನಿ, ಒಮ್ಮೆ ಆಗ್ಲಿಲ್ಲ ಅಂದ್ರು ತಿಂಗಳಾರ ನಿಮ್ಗ್ ಸಸ್ವಲ್ಪರ ಮುಟ್ಟಿಸ್ತೇನೆ.
ನೆನಪಿಟ್ಕೋ.
ವೈನಿ ಅಣ್ಣ, ನಾ ಇನ್ ಬರ್ತೀನಿ.
ಹುಷಾರ್ ಹೋಗ್ಪ.
ಹಾ.
ಅಲ್ಲ ಮರಳೆ, ಅವಂಗ ಯಾಕಷ್ಟ ರಫ್ ಆಗಿ ಮಾತಾಡಿದಿ? ನಮ್ಮವ್ವ ನಮ್ಮಪ್ಪ ಸಣ್ಣವಿದ್ದಾಗ ನಾವು ಹೋಗ್ಬಿಟ್ರು. ನಾವಿರೋದು ಆಡಿನ ಮಲ್ಲಿಗತೆ ಇಬ್ರ. ಯಾಕಷ್ಟಂಗ್ ಬೇಜಾರಾಗಂಗ್ ಮಾತಾಡಿದಿ? ಅಷ್ಟ್ ರೊಕ್ಕ ಕೊಟ್ರೆ ನಿನ್ಗೇನ ಕಡಿಮೆ ಆಕತೇನ?
ನೋಡ್ರಿ, ನಾನು ನನಗೋಸ್ಕರ ಇದ್ ಮಾಡಿಲ್ಲ, ಅವನಿಗೋಸ್ಕರ ಹಂಗ್ ಮಾಡಿದ್ನಿ. ಅವನಿಗೆ ಜವಾಬ್ದಾರಿ ಬರುದು ಯಾವಾಗ? ನಾವು ಏನ್ ಮಾಡ್ಬೇಕು ಅವನಿಗೆಲ್ಲ ಮಾಡಿದೇವಿ. ಇನ್ನು ಅವ್ನ ಹೆಂಡತಿ ಮಕ್ಳು ಎಲ್ಲಾರು ನೀವೇ ನೋಡ್ಕೊತ ಹೋಗ್ತೀರೇನು? ಅವನಿಗೆ ಒಂದ್ ಜವಾಬ್ದಾರಿ ಬಂದು ಅವ್ನು ದುಡಿಬೇಕಂತಂದ್ರೆ ನಾವ್ ಇಷ್ಟೆಲ್ಲ ಮಾಡಬೇಕಾಗಿತ್ತು. ಈಗ ನಾ ಏನು ಮಾತಾಡಿದ್ದಲ್ಲ ಅದು ಅವನಿಗೆ ಚುಚ್ತಿರ್ತೈತಿ. ಇದನ್ನ ನಾವ್ ಏನ್ ಮಾಡ್ತಾನೆ ಹೇಳ್ರಿ? 6 ತಾಸು ದುಡಿದ 8 ತಾಸು ದುಡಿತಾನ. ನಮ್ ಮುಂದೆ ಆಸೆ ಆದ್ರೆ ಏನಾತ, ಮಂದಿ ಮುಂದೆ ಎದ್ ನಿಂದಿರ್ತಾನ. ಈಗ ಅವೇನ್ ರೊಕ್ಕ ಕೊಟ್ನಲ್ಲ ಅದ್ನ ತಗೋತೇನಂತ ಮಾಡಿರೇನ? ಇಲ್ಲ, ಅದೆಲ್ಲ ನನಗೆ ಜವಾಬ್ದಾರಿ ಬರ್ಲಿ ಅಂತ ಮಾಡಿ ನಾನು. ಅವನ ಜೀವನ ಇಷ್ಟಕ್ಕ ಮುಗ್ದಿಲ್ಲ. ಅವನಿಗೂ ಹೆಂಡತಿ ಅದಾರ, ಮಕ್ಳು ಅದಾರ, ಅವ್ರನ್ನೆಲ್ಲ ನೋಡ್ಕೋಬೇಕು, ಮಕ್ಳ ಎಜುಕೇಶನ್ ನೋಡ್ಕೋಬೇಕು, ಅವ್ನ ಜೀವನ ಅವ್ನ ನಡ್ಸ್ಕೊಂಡು ಹೋಗ್ಬೇಕಂತಂದ್ರ ನಾವ್ ಹಿಂಗ್ ಮಾಡೋದು ಅವಶ್ಯಕತೆ ಐತಿ. ಅವನಿಗೆ ಗೊತ್ತಾಗ್ಲಿ ಅಂತ ನಾನು ಹಿಂಗ್ ಮಾಡಿದ್ದೆ.
ಏ, ನಿನ್ನ ವಿಚಾರನ ಬ್ಯಾರೆ ಬಿಡಪ್ಪ, ನಾನೇನೋ ತಿಳ್ಕೊಂಡಿದ್ದೆ. ಆಗ್ಲಿ, ಅವನ ಮ್ಯಾಲೂ ನೀ ಇಷ್ಟು ಕಾಳಜಿ ಅದ ಅಂತ ನನಗೆ ಗೊತ್ತಿದ್ದಿರ್ಕಿಲ್ಲ. ಒಳ್ಳೇದಾಗ್ಲ ನನ್ನ ತಮ್ಮಗ.